Ladies and gentleman, ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದಿರುವಂತಹ ಆಂತರಿಕ ಸಂಘರ್ಷ ಸದ್ಯಕ್ಕೆ ತಣ್ಣಗಾಗುವ ಯಾವುದೇ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ನವೆಂಬರ್ ಕ್ರಾಂತಿ ಮುನ್ನೆಲೆಗೆ ಬರ್ತಾ ಇದ್ದಂತೆ ಸಿಎಂ ಡಿಸಿಎಂ ಟೀಮ್ಗಳು ನಾನಾ ನೀನಾ ಅಂತ ಜಿದ್ದಿಗೆ ಬಿದ್ದಿವೆ. ಒಬ್ಬರನ್ನ ಹಿಂದಿಕ್ಕಲು ಮತ್ತೊಬ್ಬರು ನಾನಾ ತಂತ್ರ ಪ್ರತಿತಂತ್ರಗಳನ್ನ ಮಾಡ್ತಾ ಬಂದಿದ್ದಾರೆ. ಈಗ ಡಿಸಿಎಂ ಟೀಮ್ ಸ್ವಲ್ಪ ಮುನ್ನಡೆ ಸಾಧಿಸ್ತಾ ಇದ್ದಂತೆ ಸಿಎಂ ಅಂಡ್ ಟೀಮ್ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಅದು ಡಿಸಿಎಂ ಅಂಡ್ ಟೀಮ್ಗೆ ಫುಲ್ ಶಾಕ್ ನೀಡಿದೆ. ಇಷ್ಟಕ್ಕೂ ಏನದು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಈ ಕ್ಷಣದ ಸುದ್ದಿ. ನಾನು ಪವಿತ್ರ. ಡಿಸಿಎಂ ಅಂಡ್ ಟೀಮ್ಗೆ ಸಿಎಂ ಅಂಡ್ ಟೀಮ್ ಹೊಸ ಡೈನಾಮೈಟ್. ಡಿಕೆ ಶಿವಕುಮಾರ್ ಅಧ್ಯಕ್ಷಗಿರಿ ಮೇಲೆ ಸಿಎಂ ಟೀಮ್ ಕಣ್ಣು. ಆಪ್ತ ಮಂತ್ರಿಯನ್ನ ಚೂ ಬಿಟ್ರ ಸಿಎಂ ಸಿದ್ದರಾಮಯ್ಯ. ಒಬ್ಬ ವ್ಯಕ್ತಿಗೆ ಒಂದು ಹುದ್ದೆ ಸೂತ್ರದಲ್ಲಿ ಜಮೀರ್ ಡಿಮ್ಯಾಂಡ್. ಕೆಪಿಸಿಸಿ ಅಧ್ಯಕ್ಷ ಕುರ್ಚಿಗೆ ವಸತಿ ಸಚಿವರ ಪರೋಕ್ಷ ಬೇಡಿಕೆ. ಜಮೀರ್ ಅಹಮದ್ ಮೂಲಕ ಸಿಎಂ ಅಂಡ್ ಟೀಮ್ ಹೊಸ ವರಸೆ. ಹೌದು, ಸಿಎಂ ಡಿಸಿಎಂ ಸಂಘರ್ಷ ಮತ್ತಷ್ಟು ಕಾವೇರಿದೆ. ಪವರ್ ಶೇರಿಂಗ್ ಫೈಟ್ ಮುಂದುವರೆದಿದೆ. ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ಡಿಸಿಎಂ ಅಂಡ್ ಟೀಮ್ ಸ್ವಲ್ಪ ಮುನ್ನಡೆ ಸಾಧಿಸಿದಂತೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಅಂಡ್ ಟೀಮ್ ಹೊಸ ಬಾಂಬ್ ಅನ್ನ ಸಿಡಿಸಿದೆ. ಸಿಎಂ ರಾಜತಂತ್ರಕ್ಕೆ ಡಿಸಿಎಂ ಫುಲ್ ತಂಡವನ್ನ ಹೊಡೆದಿದ್ದಾರೆ. ಯಾಕಂದ್ರೆ ಇಲ್ಲಿ ಸಿಎಂ ಅಂಡ್ ಟೀಮ್ ಡಿಸಿಎಂ ಅವರ ಕೆಪಿಸಿಸಿ ಅಧ್ಯಕ್ಷಗಿರಿಗೆ ಬಾಂಬ್ ಇಟ್ಟಿದ್ದಾರೆ. ಈ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವರನ್ನ ವೀಕ್ ಮಾಡಲು ಹೊರಟಿದ್ದಾರೆ. ಈವರೆಗಿನ ಬೆಳವಣಿಗೆಗಳನ್ನ ನೋಡಿದ್ರೆ ಎಲ್ಲವೂ ಕೂಡ ಸಿಎಂ ಆಗಲಿ ಡಿಸಿಎಂ ಆಗಲಿ ಪರಸ್ಪರ ನೇರವಾಗಿ ದಾಳ ಉರುಳಿಸಿದ್ದು ಇಲ್ಲವೇ ಇಲ್ಲ. ಪ್ರತಿ ಬಾರಿಯೂ ತಮ್ಮ ಬೆಂಬಲಿಗರ ಮೂಲಕವೇ ಎದುರಾಳಿ ತಂಡಗಳ ವಿರುದ್ಧ ದಾಳಿ ಮಾಡುವ ಪ್ರಯತ್ನ ಮಾಡ್ತಾ ಬಂದಿದ್ದಾರೆ. ಈ ಬಾರಿಯೂ ಅಷ್ಟೇ ಸಿಎಂ ಸಿದ್ದರಾಮಯ್ಯ ಅವರು ಡಿಸಿಎಂ ವಿರುದ್ಧ ತಮ್ಮ ಅತ್ಯಾಪ್ತ ಸಚಿವ ಜಮೀರ್ ಅಹಮದ್ ಅವರನ್ನ ಅಸ್ತ್ರವಾಗಿ ಬಳಸಿದ್ದಾರೆ. ಜಮೀರ್ ಅಹಮದ್ ಅವರು ನೇರವಾಗಿಯೇ ಕೆಪಿಸಿಸಿ ಅಧ್ಯಕ್ಷಗಿರಿಗೆ ಬೇಡಿಕೆಯನ್ನ ಸಲ್ಲಿಸಿದ್ದಾರೆ. ಪಕ್ಷ ಯಾವುದೇ ಜವಾಬ್ದಾರಿಯನ್ನ ನೀಡಿದ್ರೂ ನಿಭಾಯಿಸ್ತೇನೆ, ಪಕ್ಷವನ್ನ ಬಲಪಡಿಸುವ ಕೆಲಸ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಇಲ್ಲಿ ಮೇಲ್ನೋಟಕ್ಕೆ ಜಮೀರ್ ಪಾತ್ರಧಾರಿಯಾಗಿ ಕಾಣಿಸ್ತಾರೆ, ಆದರೆ ಅದರ ಹಿಂದಿನ ಸೂತ್ರಧಾರರು ಸಿಎಂ ಸಿದ್ದರಾಮಯ್ಯ. ಸಿದ್ದು ಜಮೀರ್ ಇವರಿಬ್ಬರ ಉದ್ದೇಶ ಒಂದೇ, ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ದುರ್ಬಲಗೊಳಿಸೋದು. ಏನೇ ಆಗ್ಲಿ, ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ವೀಕ್ ಮಾಡುವುದು ಅಂದುಕೊಂಡಷ್ಟು ಸುಲಭ ಅಲ್ಲ. ಯಾಕಂದ್ರೆ ಬಿಹಾರ ಚುನಾವಣೆಯಲ್ಲಿ ತನು ಮನ ಧನ ಸಹಾಯದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಕೈಕಮಾಂಡ್ಗೆ ಅಷ್ಟೇ ಮುಖ್ಯ. ಇದು ಸಹಜವಾಗಿಯೇ ಡಿಸಿಎಂ ಅವರನ್ನ ಸದ್ಯಕ್ಕೆ ಬಲಿಷ್ಠಗೊಳಿಸಿದಂತೆ ಕಾಣ್ತಾ ಇದೆ. ಇದಕ್ಕೆಲ್ಲ ಬಿಹಾರ ಚುನಾವಣೆ ಬಳಿಕ ಸ್ಪಷ್ಟ ಉತ್ತರ ಸಿಗಲಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.